ಬಿಗಿನಿಂಗ್ ಸಿನಿಮಾ ಬಗ್ಗೆ ತುಂಬಾ ವಿಷಯ ರಿವೀಲ್ ಮಾಡೋದಕ್ಕೆ ಆದರೂ ಮಾಧ್ಯಮದವರೆಲ್ಲ ಕಾಯ್ತಾ ಇದ್ದಾರೆ ಒಂದಷ್ಟು ವಿಚಾರಗಳಂತೂ ನೀವು ಹೇಳಲೇಬೇಕು ಏನು ಹೇಳ್ತೀರಾ ಈ ಸಂದರ್ಭದಲ್ಲಿ ಎಲ್ರಿಗೂ ನಮಸ್ಕಾರ ಈ ಕನ್ಸು ಶುರುವಾಗಿದ್ದು ಬಹಳ ಪುಟ್ಟದಾಗಿ ಅದನ್ನು ಬಾಯ್ಬಿಟ್ಟು ಹೇಳಿದಾಗ ನನಗೆ ಆಗ್ತಾ ಇರಲಿಲ್ಲ ನಗು ಬರ್ತಾ ಇತ್ತು ನಾನು ನಿರ್ದೇಶನ ಮಾಡೋದನ್ನ ಯಾರು ಮುಂದೆ ಆದರೂ ಹೇಗೆ ಹೇಳಲಿ ಅಂತ ಮಾಡ್ತೀನಿ ಅಂತ ಹೇಳೋದು ಅಂತ ಸೊ ಅಷ್ಟು ಪುಟ್ಟದಾಗಿ ಶುರುವಾದಂಥ ಕನಸು ಅದಕ್ಕೆ ಅದೊಂಥರ ಈ ಕತೆಗೆ ಒಂದು ಮ್ಯಾಗ್ನೆಟಿಕ್ ಎಫೆಕ್ಟ್ ಇತ್ತು ಅಂತ ಕಾಣುತ್ತೆ ಪ್ರತಿಯೊಬ್ಬರೂ ಅದು ಎಳ್ಕೊಂಡಿದೆ ಸೊ ಇಲ್ಲಿ ನಾನೇನು ಮಾಡಿದೆ ಅಂತ ನನ್ಗೆ ಅನಿಸಲ್ಲ ಈ ಕತೆಗೆ ಆ ಶಕ್ತಿ ಇದೆ ಅಂತ ನಾನು ಭಾವಿಸ್ತೀನಿ ಸೊ ಇದನ್ನ ಮೊದಲು ತುಂಬ ಪುಟ್ಟದಾಗಿ ಒಂದು ಈ ರಂಗಭೂಮಿ ಸ್ಟೈಲಲ್ಲಿ ನಮಗೆ ಆಗೋ ಹೇಗೆ ನಾವು ನಮ್ಗೆ ಗೊತ್ತಿರೋರು ನಮ್ಗೆ ಗೊತ್ತಿರೋ ಮನೆಗಳಲ್ಲಿ ಈ ಥರ ಶುರು ಮಾಡಿದ್ದು ನಮ್ಮ ರಿಲೇಟಿವ್ ಅಂಕಲ್ಗೂ ಹೇಳಿ ಅವ್ರಿಗೂ ಕತೆ ಇಷ್ಟ ಆಗಿ ಸೊ ಹಾಗೆ ಶುರುವಾಗಿದ್ದು ಒಂದು ಮಟ್ಟಕ್ಕೆ ಬಂದ ನಂತರ ಈಗ ಹೊಸಬ್ರಿಗೆ ತಪ್ಪಾಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಡೆಬ್ಯೂ ಡೈರೆಕ್ಷನಲ್ಲಿ ಸೊ ಇದಕ್ಕೆ ಯಾರಾದರೂ ಒಬ್ಬ ಎಕ್ಸ್ಪರ್ಟೀಸ್ ಹೆಲ್ಪ್ ಬೇಕಾಗುತ್ತೆ ಅದನ್ನು ಪ್ರೆಸೆಂಟ್ ಮಾಡೋರು ಅಥವಾ ಅದನ್ನು ಮುಂದಾಡೋ ಅಥವಾ ತೊಗೊಂಡು ಮುಂದೆ ನಮ್ಮನ್ನು ತಗೊಂಡು ಹೋದಷ್ಟು ನಾವು ಸರಿಯಾಗಿ ಸರಿಯಾದ ದಾರಿಯಲ್ಲಿ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ ಅನಿಸ್ತು ಆಗ ಒಂದಷ್ಟು ಇಟುಕ್ ಅ ಲಾಂಗ್ ಟೈಮ್ ಒಂದಷ್ಟು ಜನ ಬಂದರು ಒಂದಷ್ಟು ಜನ ಒಂದಷ್ಟು ಕಡೆ ಫೇಲ್ಯೂರ್ಸ್ ಆಯಿತು ಆಮೇಲೆ ಇವತ್ತು ಈ ತಂಡ ಹೀಗಿರೋದು ಒಂಥರ ಇದು ಕ್ರೀಮ್ ಅಂತ ಹೇಳ್ಬೋದು ಇದಕ್ಕೆ ಎಷ್ಟೊಂದು ಜನ ಈ ಪ್ರಯಾಣಿಕರು ಒಂದು ಟೀಮ್ ಆಗಿ ಬಂದವರು ಮಧ್ಯ ಮಧ್ಯಲ್ಲೇ ಬಿಟ್ಟು ಹೋಗಿದ್ದಾರೆ ಅವ್ರು ಬಿಟ್ಟೋಗಿದ್ದು ಒಳ್ಳೇದಾಯಿತು ಅಂತ ಕಾಣಿಸುತ್ತೆ ಇವತ್ತಿನ ಎನರ್ಜಿನ ನೋಡ್ತಾ ಇದ್ರೆ ಅಂದರೆ ಈಗ ಹೀಗೆ ಆಗಬೇಕು ಅಂತ ಯೂನಿವರ್ಸ್ ಕನ್ಸ್ಪೈರ್ ಮಾಡ್ತಾ ಇತ್ತು ಅಂತ ಕಾಣುತ್ತೆ ಈ ಕಥೆನ ನಾನು ಜಡೇ ಸರ್ಗಾಗಲಿ ತರುಣ್ ಸರ್ ಹೇಳಿದಾಗ ಅವರಿಗೆ ತುಂಬ ಎಕ್ಸೈಟ್ ಮಾಡ್ತು ಅವರು ಮೇನ್ ಸ್ಟ್ರೀಮ್ ಸಿನಿಮಾ ಮಾಡೋರು ಈ ಥರದ ಒಂದು ಕತೆನ ಇಷ್ಟಪಡ್ತಾರೆ ಅಂತ ಅಂದರೆ ಯಾರೋ ಒಬ್ಬರು ಪ್ರೊಡ್ಯೂಸರ್ಗೆ ಟೋಪಿ ಹಾಕಿ ಕರ್ಕೊಂಡು ಬಂದಂಗಲ್ಲ ಇದರಲ್ಲಿ ನಿಜವಾಗ್ಲೂ ಏನಾದರೂ ಒಂದು ಸ್ಟಫ್ ಇರಬೇಕು ಆ್ಯಂಡ್ ಸೊ ಅದನ್ನು ಗುರುತಿಸಿದ್ದಾರೆ ಅಂತ ನಾನು ನಂಬ್ತೀನಿ ಥ್ಯಾಂಕ್ ಯು ಜಡೇಶ್ ಸರ್ ಆ್ಯಂಡ್ ಥ್ಯಾಂಕ್ ಯು ಸರ್ ಇವತ್ತು ಬಂದಿಲ್ಲ ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ಮೇನ್ಲಿ ಪ್ರೇಮ್ ಸರ್ ಈ ಕಥೆನ ಅವರು ಎಷ್ಟು ಇಷ್ಟಪಟ್ಟಿದ್ದಾರೆ ಅಂತ ಅಂದರೆ ಕೆಲವೊಂದು ಸೀನ್ಗಳನ್ನ ಶೂಟಿಂಗ್ ಮುಗಿಸಿ ಮನೆಗೆ ಹೋಗಿ ನೆನ್ಪು ಮಾಡ್ಕೊಂಡು ಅತ್ತಿದ್ದೀನಿ ಅಂತ ಫೋನಲ್ಲಿ ಹೇಳಿದ್ದಾರೆ ನನಗೆ ಸೊ ಥ್ಯಾಂಕ್ ಯು ಸೊ ಮಚ್ ಆ್ಯಂಡ್ ಗಣೇಶ್ ಸರ್ ಬಗ್ಗೆ ನಾನು ಹೇಳಬೇಕು ನಾನು ಈ ಆ ಮಗು ಪಾತ್ರ ತುಂಬ ಮುಖ್ಯ ಸೊ ಆ ಪಾತ್ರಕ್ಕೆ ಒಂದಷ್ಟು ಜನ ಮೂವತ್ತು ಮೂವತ್ತೈದು ಜನ ಆಡಿಷನ್ ಮಾಡಿದಾಗ ನಮಗೆ ಮಕ್ಕಳು ತುಂಬ ಪ್ರಿಪೇರ್ಡಾಗಿ ಬರ್ತಾಯಿದ್ರು ನನಗೆ ಆಡಿಷನ್ ಮಾಡಿದಾಗ ಎಲ್ಲ ಗೊತ್ತಿದೆ ಅನ್ನೋ ಹಾಗೆ ಕಾಣ್ತಾ ಇತ್ತು ಅದು ನಲ್ಲಿ ಆ್ಯಕ್ಷನ್ ಅಂದಿದ ತಕ್ಷಣ ನಾನು ಬಂದರೆ ಹಿಂಗೆ ಹೊಡಿತೀನಿ ನಾನು ಎಲ್ಲರೂ ಒಂದು ಸ್ವಲ್ಪ ಪ್ರಿಪೇರ್ಡ್ ಆಗಿ ರಿಯಾಲಿಟಿ ಆಗಲಿ ಇನ್ನೊಂದಾಗಲಿ ಒಂಬತ್ತು ವರ್ಷ ಹತ್ತು ವರ್ಷದಾಗಿ ಕಾಣುವಂಥ ಮಗು ಕಾಣ್ತಾ ಇರಲಿಲ್ಲ ನನ್ನ ಕಣ್ಣಿಗೆ ಸೊ ಹಾಗೆ ಯೋಚನೆ ಮಾಡಿದಾಗ ನಮ್ಮ ಟೀಮಲ್ಲಿ ನನಗೆ ಯುವಾಗೆ ಕ್ರೆಡಿಟ್ ಕೊಡಬೇಕು ಅವ್ರು ಹೇಳಿದ್ದು ಗಣೇಶನ ಮಗ ನೋಡಿ ಆ ಏಜ್ ಇದ್ದಾರೆ ಕಾಂಟ್ಯಾಕ್ಟ್ ಮಾಡಿದಾಗ ಅವರು ಸ್ವಲ್ಪ ಮಕ್ಕಳನ್ನ ಸ್ಟಡೀಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿಸ್ತಾ ಇದ್ದೀವಿ ಸಿನಿಮಾ ಎಲ್ಲ ಈಗಲೇ ಬೇಡ ಅಂತ ಹೇಳಿದ್ರು ಬಿಡಲಿಲ್ಲ ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಬೇರೆ ಬೇರೆ ರೀತಿಯಿಂದ ಟ್ರೈ ಮಾಡಿ ಆಮೇಲೆ ಕೆ ಎಮ್ ಪ್ರಕಾಶ್ ಮೂಲಕ ಅವ್ರ ಹತ್ರ ಹೋಗಿ ವಿಹಾನ್ ಥ್ಯಾಂಕ್ ಯು ಥ್ಯಾಂಕ್ ಯು ಯು ಗೇವ್ ಮಿ ಅ ಸರ್ಪ್ರೈಸ್ ದಟ್ ಡೇ ಅವತ್ತವನು ಕ್ರಿಕೆಟ್ ಇಷ್ಟ ಭಾಳ ಇಷ್ಟ ಕ್ರಿಕೆಟ್ ಅವನಿಗೆ ಕ್ರಿಕೆಟ್ ಆಡ್ತಾ ಇದ್ದವನು ಸಿನಿಮಾ ಅಂತ ಅಂದಾಗ ಅವನು ಬರಲ್ಲ ಅವರೇ ಅಂತ ಹಿಂಕಾರ ಮಾಡಿ ಹುಡ್ಗನ್ ಫ್ರೆಂಡ್ ಮಾಡ್ಕೋಬೇಕಲ್ಲ ಅಂದ್ ಸ್ವಲ್ಪ ಮಾತಾಡಿಸಿದೆ ಅದಾದ್ಮೇಲಿಂದ ಅವನೇ ಟ್ಯಾಬ್ ತೊಗೊಬಂದು ನೋಡು ನಾನು ಈ ಥರ ವಿಡಿಯೋ ಮಾಡಿದೀನಿ ನೋಡಿ ಈ ಇದು ಅಂತ ಅದರ ಸಣ್ಣ ಸಣ್ಣ ಹಿಂಟ್ಸು ನನಗೆ ಆಕ್ಟಿಂಗ್ ಇಂಟ್ರೆಸ್ಟ್ ಇದೆ ಅನ್ನೋ ತರ ಅಲ್ಲಿ ಬಿಡ್ಲಿಲ್ಲ ಸರ್ ಇಂಟ್ರೆಸ್ಟ್ ಇದೆ ಕಳ್ಸಿ ಸರ್ ನಾವೆಲ್ಲ ಕ್ಲಾ ಅಲ್ಲಿ ಕ್ರಿಕೆಟ್ ಆಡಿಸ್ಕೊಂಡು ನಾವು ಮಗು ನನ್ನ ಆಕ್ಟಿಂಗ್ ಮಾಡಿರ್ತೇವೆ ಅಂತ ಬಿಡ್ದಾನೆ ಅವತ್ತು ಒಂದು ಆರ್ ಒಂದು ಈ ಮಾತುಕತೆ ಆಗಿ ಒಂದು ಎಂಟತ್ತು ತಿಂಗಳ ಮೇಲೆ ಆಗಿರ್ಬೋದು ಈಗ ಅವ್ನು ಉದ್ದಾನು ಆಗ್ಬಿಟ್ಟಿದಾನೆ ಭಯ ಬೇಗ ಬೇಗ ಶೂಟಿಂಗ್ ಮುಗಿಸ್ಬೇಕಿಲ್ಲ ಬೇರೆ ತರ ಕಾಣಿಸ್ಬಿಡ್ತಾನೆ ಸೊ ಹಾಗೆ ಅದು ವಿಹಾನ್ ಹೌ ಯು ಕೆ ಎಮ್ ದಿ ಬಂದ್ ಥ್ಯಾಂಕ್ ಯು ವಿಹಾನ್ ಒಂಥರ ಲಕ್ಕಿ ಚಾಂಗ್ ಥರ ನಮ್ಮ ಸಿನಿಮಾದಲ್ಲಿದ್ದಾರೆ ಆ್ಯಂಡ್ ಇಳಯರಾಜ ಸರ್ದು ಅದೊಂಥರ ಎಲ್ಲಿಂದನೋ ಬಂದಿರೋಂಥ ಬ್ಲೆಸ್ಸಿಂಗ್ ಅಂತ ನಾನು ಹೇಳ್ಬೋದು ನಾನು ಕನ್ನಡದ ಕೆಲವೊಂದು ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡ್ತಿದ್ದೆ ನಾನು ಆ ಸಮಯದಲ್ಲಿ ನಮ್ಮ ರಾಮಕೃಷ್ಣ ಅಂಕಿಲ್ಲ ಅವ್ರ ಮೂಲಕನೇ ಒಂದು ಸಣ್ಣ ಭೇಟಿ ಅವಕಾಶ ಅಷ್ಟೇ ಓಕೆ ಎಲ್ಲರೂ ಹೋಗೋಣ ಅಂತ ಲೆಜೆಂಡ್ರಿ ಮ್ಯೂಸಿಕ್ ಡೈರೆಕ್ಟರ್ ಜೊತೆ ಒಂದು ಫೋಟೋ ತೆಗೆದು ತೆಗೆಸ್ಕೊಂಡು ಒಂದು ನಮಸ್ಕಾರ ಮಾಡ್ಕೊಂಡು ವಾಪಸ್ ಬರೋಣ ಅಂತ ಅಂದ್ಕೊಂಡಿದ್ದು ನಮ್ಮ ಟೈಮ್ ಸರಿ ಇತ್ತು ಏನೋ ನನಗೆ ಗೊತ್ತಿಲ್ಲ ಅವತ್ತು ಸರ್ ಫ್ರೀಯಾಗಿ ಕೂತ್ಕೊಂಡು ತಕ್ಷಣ ಮಾತಾಡ್ಸ್ತಾನೆ ಕನ್ನಡದಲ್ಲಿ ಮಾತಾಡ್ತಾ ಕತೆ ಹೇಳಿ ಅಂದ್ಬಿಟ್ರು ನಾನು ಪ್ರಿಪೇರ್ಡ್ ಆಗಿರಲಿಲ್ಲ ಭಯ ಆಗಿತ್ತು ಈಗ ಹೇಳ್ಬೇಕಾ ಅಂತ ಏನೋ ಒಂದು ಕಷ್ಟಪಡ್ಕೊಂಡು ಹೇಳಿದೆ ಬಟ್ ಅವ್ರು ನನ್ನೇ ಇದ್ರು ಬೇರೆ ಯಾರು ಮಾತಾಡ್ತಿದ್ರು ನೋಡ್ತಾ ಇರಲಿಲ್ಲ ನನ್ನನ್ನೇ ನೋಡ್ತಾಯಿದ್ರು ಏನು ಏನೋ ಸರ್ಗೆ ನನಗೂ ಒಳಗಡೆ ಏನೋ ಐ ಕೆ ನಾಟ್ ಎಕ್ಸ್ಪ್ಲೇನ್ ಐ ಅವ್ರಿಗೇನು ಏನು ಅನ್ನಿಸ್ತಾ ಇದೆ ಅಂತ ಒಂದು ದಿನ ಆದಮೇಲೆ ಅವ್ರ ಮ್ಯಾನೇಜರ್ ಮೂಲಕ ಈ ಸಿನಿಮಾ ಮಾಡ್ತಾರೆ ಇಳೆಯರಾಜ ಸರ್ ಅಂತ ನಮಗೆ ಗ್ರೀನ್ ಸಿಗ್ನಲ್ ಬಂದಾಗ ಈ ಈ ಕಥೆಗೆ ಭಾಳ ಶಕ್ತಿ ಇದೆ ಅಂತ ಅನಿಸ್ತು ಅದೇ ಎಲ್ಲರೂ ಕರ್ಕೋತಾ ಇದೆ ಅದೇ ಎಲ್ಲರನ್ನು ಅಟ್ರ್ಯಾಕ್ಟ್ ಮಾಡ್ತಾ ಇದೆ ಸಿನಿಮಾ ಮಾಡಿಸ್ಕೋತಾ ಇದೆ ಇವತ್ತು ಇಷ್ಟು ದೊಡ್ಡ ಪ್ರೆಸ್ ಮೀಟ್ನಲ್ಲಿ ಇವತ್ತು ಪ್ರೆಸ್ ಮೀಟ್ ಕೂಡ ಅಂದ್ಕೊಂಡ್ಗಿಂತ ಆಗ್ತಾ ಇದೆ ಸಾರಿ ಸರ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಿದ್ದು ಬಂದರು ಸೊ ಸುಮಾರು ಒಳ್ಳೊಳ್ಳೆ ವಿಷಯಗಳು ನಡೀತಾ ಇದೆ ಐ ಥಿಂಕ್ ದಿಸ್ ಹ್ಯಾಸ್ ಗಾಟ್ ಅನ್ ಎನರ್ಜಿ ಸೊ ಆ್ಯಂಡ್ ಇದೆಲ್ಲ ನಮ್ಮ ಹೊರಗಿನವರಾದರೆ ನಮ್ಮವರೇ ಆಗಿರೋಂತ ನಮ್ಮ ತಂಡ ಎಷ್ಟು ದೊಡ್ಡ ಸುಧಾಕರ್ ಸರ್ ಆಮೇಲೆ ಜಯೇಶ್ ಸರ್ ಅಫ್ಕೋರ್ಸ್ ನಮ್ಮ ಹುಡುಗರೆಲ್ಲ ಬನ್ನಿ ಬನ್ನಿ ಪ್ಲೀಸ್ ಪ್ಲೀಸ್ ಅಷ್ಟು ಜರ್ನಿ ಮುಗಿಸ್ಕೊಂಡು ಬಂದಿದ್ದಾರೆ ಸೊ ಇವ್ರನ್ನೆಲ್ಲಾನು ನೋಡ್ತಾ ಇದ್ರೆ ನನಗೆ ಇನ್ಸ್ಪೈರ್ ಆಗುತ್ತೆ ಎವ್ರಿ ಡೇ ಐ ಮೀಟ್ ಇನ್ ದ ಆಫೀಸ್ ನಾನು ಪ್ರತಿದಿನ ಇವ್ರ ಜೊತೆಗೆ ಕೆಲಸ ಮಾಡ್ತಿರ್ತೀನಿ ನಾನು ಒಬ್ಬಳೆ ಹುಡುಗಿ ಈ ಹುಡುಗರು ಎಲ್ಲರ ಎನರ್ಜಿ ನನ್ನ ಇನ್ನೊಂದು ಸ್ವಲ್ಪ ಉತ್ಸಾಹ ಕೊಡುತ್ತೆ ಏನೋ ನಾನು ಹುಡುಗಿ ಅಂದ್ಕೋಬಾರ್ದು ಎಲ್ಲರೂ ಎಲ್ಲ ನಾನು ಇಲ್ಲಿ ಜೆಂಡರ್ ಬರೋಲ್ಲ ಫಿಮೇಲ್ ಡೈರೆಕ್ಟರ್ ಮೇಲ್ ಡೈರೆಕ್ಟರ್ ಅಂತ ಬರೋಲ್ಲ ಈ ಸಿ ಗುಡ್ ಡೈರೆಕ್ಟರ್ ಆರ್ ಅ ಬ್ಯಾಡ್ ಡೈರೆಕ್ಟರ್ ದಿಸ್ ಇಸ್ ವಾಟ್ ಇಸ್ ಮ್ಯಾಟರ್ಸ್ ಅಂತ ನನಗೆ ಒಂದು ಇನ್ಸ್ಪೈರ್ ಆಗುತ್ತೆ ಥ್ಯಾಂಕ್ ಯು ಎವ್ರಿ ಒನ್ ಥ್ಯಾಂಕ್ ಯು ವೆರಿ ಶ್ರೀಕಾಂತ್ ಶ್ರೀಕಾಂತ್ ಥ್ಯಾಂಕ್ ಯು ಆ್ಯಂಡ್ ಹೀಸ್ ಬೀನ್ ಮೈ ಬಿಗೆಸ್ಟ್ ಸಪೋರ್ಟ್ ಥ್ಯಾಂಕ್ ಯು ಈ ಕತೆ ಜೊತೆಗೆ ನನ್ನ ಜೊತೆಗೆ ಟ್ರಾವೆಲ್ ಮಾಡಿದ್ದೀರಿ ಇನ್ನು ಯಾರು ಹೆಸರು ಬಿಟ್ರಿ ಡಾಕ್ಟರ್ ಆನಂದ್ ನಮ್ಮ ಇನ್ನೊಬ್ಬ ಪ್ರೊಡ್ಯೂಸರ್ ಅವ್ರು ಬಂದಿಲ್ಲ ಅವರು ಈ ಇವೆಂಟ್ನಲ್ಲಿ ನಾವು ಇದಕ್ಕೋಸ್ಕರ ತುಂಬ ವೆಯ್ಟ್ ಮಾಡ್ತಾ ಇದ್ವಿ ಬಟ್ ಡೆಫಿನೆಟ್ಲಿ ಇದಿನ್ನೂ ಶುರು ಅಷ್ಟೆ ವಿನಯ್ ವಿನಯ್ ಎಸ್ ನನಗೆ ನನ್ನ ನಾನು ಲಿಟ್ರೇಚರ್ನಲ್ಲಿ ಜಾಸ್ತಿ ಕೆಲಸ ಅಂದರೆ ನಾನು ಪುಸ್ತಕಗಳನ್ನ ಬರೆದಿರೋದು ಸೊ ಚಿತ್ರಕಥೆ ನಾನು ಜೊತೆ ಜೊತೆಗೆ ಕಲಿತಾ ಇರೋದು ಬಟ್ ಡೈಲಾಗ್ ಅನ್ನೋದು ಹೊಸ ವಿದ್ಯೆ ಸೊ ಅದು ಕಂಪ್ಲೀಟ್ಲಿ ನಾನು ಬೇಗ ಖರ್ಚು ಮಾಡ್ಕೊಳಕ್ಕಾಗಲಿಲ್ಲ ಸೊ ನಮಗೆ ನನಗೆ ಒಂದು ಬಲವಾಗಿ ಟಾಕ್ಸಿಕ್ ಸಿನಿಮಾದ ಡೈಲಾಗ್ ರೈಟರ್ ವಿನಯ್ ಅವರು ಈ ಸಿನಿಮಾಗೆ ಡೈಲಾಗ್ ಬರೀತಾ ಇದಾರೆ ನನ್ನ ಜೊತೆಗೆ ಸೊ ಅವ್ರು ಇವತ್ತು ಬಂದಿಲ್ಲ ಬಟ್ ಅವ್ರನ್ನ ಕೂಡ ನಾನು ಎನ್ಪ್ ಮಾಡ್ಕೊಡೋಕೆ ಇಷ್ಟಪಡ್ತೀನಿ ಡೈಲಾಗ್ ಪ್ರೆಸೆಂಟೇಶನ್ ಹೇಗೆ ಮಾಡೋದು ಪ್ರತಿಯೊಂದನ್ನು ಕೂಡ ಅವರು ಆಮೇಲೆ ಅವ್ರ ವೈಫ್ ಮೀರಾ ಅವರು ಅವರು ನಮ್ಮ ಜೊತೆಗೆ ರೈಟಿಂಗ್ ಟೀಮ್ನಲ್ಲಿದ್ದಾರೆ ಸೊ ಐ ಥಿಂಕ್ ನಮ್ಮ ಸಮ ನಮ್ಮ ಸಿನಿಮಾಗೆ ಅತಿ ಗಟ್ಟಿಯಾದ ಟೆಕ್ನಿಷಿಯನ್ಸ್ ತುಂಬ ಪಾಸಿಟಿವ್ ಆಗಿರುವಂಥ ಒಂದು ಎನರ್ಜಿ ಈ ಸಿನಿಮಾದಲ್ಲಿದೆ ಇವರೆಲ್ಲರ ಜೊತೆಗೆ ನಾನು ನಾನು ದಿನ ದಿನ ಐಮ್ ಗೆಟಿಂಗ್ ಬೆಟರ್ ಅಂತ ಅನಿಸುತ್ತೆ ಡಿ ಡಿಕ್ಕಿ ಎಸ್ ಈ ಟೈಟಲ್ ನಮಗೆ ಮುಖ್ಯವಾಗಿ ಒಂದು ಜನ ಏನು ಅಂದ್ಕೊಳ್ತಾರೆ ಅನ್ನೋದಕ್ಕೆ ಬಿಟ್ಟಿರೋದು ಅಂದರೆ ನಾನೇ ಐ ಡೋಂಟ್ ವಾಂಟ್ ಟು ಟೆಲ್ ಇದರ ರಿಲೆವೆನ್ಸ್ ಏನು ಅಂತ ಮೊದಲನೇದು ಮತ್ತೆ ಡಿ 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 ಅನ್ನೋದು ಪ್ರತಿಯೊಬ್ಬರಿಗೂ ಕನೆಕ್ಟೆಡ್ ಅಂತ ನಾನು ನಾನು ನಂಬಿದ್ದೀನಿ ಅಂದರೆ ಒಂದು ಒಂದನ ಒಂದು ವರ್ಷನ್ ಪ್ರತಿಯೊಬ್ಬರ ತಲೆನಲ್ಲಿ ಹೊಳೆಯತ್ತೆ ಡಿ ಕೆ ಅಂದರೆ ಏನು ಅಂತ ಅಂದಾಗ ನಾನು ಇಲ್ಲಿಗೆ ಬಂದ ಮೇಲೂ ಕೂಡ ಎಷ್ಟೊಂದು ಜನ ಪತ್ರಕರ್ತರನ್ನ ಮಾತಾಡಿಸಿದಾಗ ಅವರ ವಿಚಾರದ ಡಿಡಿ ಕಿ ಹೇಳಿದ್ರು ಈ ನಮ್ಮ ಸಿನಿಮಾದ ಡಿಡಿ ಕಿ ಏನೋ ಒಂದೊಂದು ಕಂಟೆಂಟ್ ರಿವೀಲ್ ಆಗ್ತಾ ಆಗ್ತಾ ಅದರ ವ್ಯಾಖ್ಯಾನ ನಿಮಗೆ ಗೊತ್ತಾಗುತ್ತೆ ಇಲ್ಲ ಜಾಸ್ತಿ ಕಾಮಿಡಿ ಇರುತ್ತೆ ಕಾಮಿಡಿ ಅಂಡ್ ಎಮೋಷನ್ ಹೌದು ಎರಡೂ ಇರುತ್ತೆ ಸರ್ ಅಂದ್ರೆ ನಾವು ಇವತ್ತು ಯಾವುದನ್ನು ಗೋಲ್ಡ್ ಮಾಡಿ ಹೇಳಿದ್ರೆ ಜನಕ್ಕೆ ಇಷ್ಟ ಆಗಲ್ಲ ಅಂತ ಹೇಳಿ ಮೇಡ್ ಅ ಬ್ಲೆಂಡ್ ಕಾಮಿಡಿ ಮೂಲಕ ಎಮೋಷನ್ಸ್ ನ ಹೇಳ್ತಾ ಹೋಗ್ತೀವಿ ಲವ್ಸ್ ಫ್ಯಾಮಿಲಿ ಸೊ ಈ ಪಾತ್ರ ಕೂಡ ಅವ್ರ ಅವನ ಫ್ಯಾಮಿಲಿನ ಅತಿ ಹೆಚ್ಚು ಪ್ರೀತಿ ಮಾಡುವಂತ ಕ್ಯಾರೆಕ್ಟರು ಮತ್ತೆ ಈ ಪಾತ್ರದ ಒಂದು ಲೈನ್ ನಲ್ಲಿ ಏನ್ ಹೇಳ್ಬೋದು ಅಂತಂದ್ರೆ ನಮ್ ಬೆಂಗಳೂರಿನಲ್ಲಿ ಇವತ್ತು ಸುಮಾರು ಮೆಜಾರಿಟಿ ಎಲ್ಲರೂ ಕೂಡ ಅಹ್ ಕೆಲಸ ಹುಡ್ಕೊಂಡು ಬಂದವರು ಅವ್ರ ಹೃದಯ ಇಲ್ಲಿದೆಯೋ ಇಲ್ವೋ ಬುದ್ಧಿ ಮಾತ್ರ ಇಲ್ಲಿದೆ ಅವ್ರ ಹೃದಯ ಅವರು ಬಿಟ್ಟು ಬಂದಂತ ಊರ್ನಲ್ಲಿ ಇರುತ್ತೆ ಸೊ ಇದರ ಒಂದು ತಳಮಳ ಏನಿದೆ ಅಂದ್ರೆ ಇಲ್ಲಿಗೆ ಬಂದು ಅವ್ರು ಅಂದ್ಕೊಂಡಿದ ಅಚೀವ್ ಮಾಡಿದ್ರು ಕೂಡ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ಊರ್ ಬಿಟ್ಟು ಬಂದವರಿಗೆ ಅವರಿಗೆ ವಾಪಸ್ ಊರ್ ನೆನಪಾಗತ್ತೆ ಅಲ್ಲಿರೋದಾ ಇಲ್ಲಿರೋದಾ ಅನ್ಸುತ್ತೆ ಇಲ್ಲಿ ಬಂದು ಇಷ್ಟೆಲ್ಲ ಸಾಧನೆ ಮಾಡಿ ಏನು ಏನ್ ಸಿಕ್ತು ಅಂತ ಅನ್ಸುತ್ತೆ ಈ ಒಂದು ಡೈಲಮದಲ್ಲಿ ಒದ್ದಾಡುವಂತ ಪಾತ್ರ ಏನನ್ನೆಲ್ಲ ಕಡ್ಕೋತಾನೆ ಏನನ್ನೆಲ್ಲ ಪಡ್ಕೊತಾನೆ ಅವನ ಜರ್ನಿ ಏನು ಅದರಿಂದ ಅವನ ಸುತ್ತಮುತ್ತಲು ಏನೇನೆಲ್ಲ ಬದಲಾಗುತ್ತೆ ಅನ್ನೋದು ಆಸ್ ಜಡೆಸ ರೈಟ್ಲಿ ಸೈಡ್ ಯಾವುದು ಯಾರು ಕೂಡ ವಿಲನ್ ಅಂತ ಬರಲ್ಲ ಸಿಚುವೇಶನ್ ವಿಲನ್ ಅಂತ ಅನ್ಸುತ್ತೆ ಮತ್ತೆ ಪ್ರತಿಯೊಬ್ಬರದು ರೈಟ್ ಅಂಡ್ ರಾಂಗ್ ಕಾಣಿಸುತ್ತೆ ನಾವಿಲ್ಲಿ ಯಾವುದೇ ಒಂದು ರೀತಿಯಾಗಿ ಬ್ಲಾಕ್ ಅಂಡ್ ವೈಟ್ ತರದ ಸಿನ್ಮಾ ಪಾತ್ರಗಳನ್ನ ಬರ್ದಿಲ್ಲ ಕೆಟ್ಟವ್ರು ಅಂದ್ರೆ ಕೆಟ್ಟವರು ಒಳ್ಳೆಯವರು ಅಂದ್ರೆ ಒಳ್ಳೆಯ ಎಲ್ಲಾ ಮನುಷ್ಯರಲ್ಲೂ ಎಲ್ಲಾ ಭಾವನೆಗಳು ಇರುತ್ತೆ ಎಲ್ಲಾ ಸೈಡ್ಸು ಇರುತ್ತೆ ಅಂತ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿದ್ವಿ ಶೂಟಿಂಗ್ ಆಕ್ಚುಲಿ ಇವಾಗ ಒಂದು ಅರವತ್ತು ಪರ್ಸೆಂಟ್ ಟಾಕಿಂಗ್ ಮುಗ್ದಿದೆ ಆ ಒಂದು ಕಾನ್ಫಿಡೆನ್ಸ್ ಇಂದಾನೆ ಇಷ್ಟು ಮಾತು ಬರ್ತಾ ಇದೆ ಸರ್ ಇಲ್ಲ ಅಂತ ಅಂದಿದ್ರೆ ಐ ತಿಂಕ್ ಇಟ್ ವುಡ್ ಬಿನ್ ಡಿಫಿಕಲ್ಟ್ ಸೊ ಶೂಟಿಂಗ್ ಟಾಕಿಂಗ್ ಸಿಕ್ಸ್ಟಿ ಪರ್ಸೆಂಟ್ ಮುಗ್ತಿದೆ ಸರ್ ಕನ್ನಡದ ಭಾಷೆ ಬಗ್ಗೆ ಖಂಡಿತ ಒಂದು ಮುಖ್ಯವಾದ ಸೀನ್ ಇದೆ ಅಂದರೆ ನಾನು ಇವತ್ತಿನ ಕಾರ್ಯಕ್ರಮ ಕೂಡ ಕನ್ನಡ ಗೀತೆ ಮೂಲಕ ಶುರು ಮಾಡಿದ್ವಿ ಇವತ್ತಿನ ಹುಟ್ಟದ ಹುಟ್ಟುಹಬ್ಬದ ಆಚರಣೆ ಕೂಡ ನಮ್ಮ ಸಂಸ್ಕೃತಿ ಮೂಲಕ ಆಚರಿಸಿದ್ವಿ ಇದೆಲ್ಲ ನಮ್ಮ ಗುಣ ನಮ್ಮ ತಂಡದ ಗುಣ ಅಂದರೆ ನಾವು ಸಿನಿಮಾ ಕ್ಷೇತ್ರ ಆಗಿರ್ಬೋದು ಇನ್ನೊಂದು ಕ್ಷೇತ್ರ ಆಗಿರ್ಬೋದು ಎಲ್ಲದಕ್ಕೂ ಮೊದಲು ಕನ್ನಡಿಗರು ನಮ್ಮ ಅದನ್ನು ನಾವು ಒಂದು ಒಂದು ಜನಗಳೆಲ್ಲ ನೋಡ್ತಾ ಇರೋ ಮೀಡಿಯಾದಲ್ಲಿ ನಿಂತಿರುವಾಗ ಅದರ ಪ್ರತಿನಿಧಿಯಾಗಿ ಬರೋದು ಭಾಳ ಮುಖ್ಯ ಅಂತ ನಾನು ನಂಬ್ತೀನಿ ಸೊ ನಮ್ಮ ಕನ್ನಡತನ ಸಾರೋದು ನಮ್ಮ ತಂಡದ ಮುಖ್ಯ ವಿಷಯ ಏನು ಧ್ಯೇಯ ಆಗಿತ್ತು ಈ ಕಾರ್ಯಕ್ರಮನೂ ಆ ಒಂದು ನಿಟ್ಟಿನಲ್ಲೇ ಬಂದಿದೆ ಸಿನಿಮಾದಲ್ಲೂ ಕೂಡ ಅಂತ ಅಂಶಗಳು ನಮ್ಮವರು ನಮ್ಮ ಸಿನಿಮಾ ಅಂತ ಅನ್ಸೋಂತ ವಿಷಯಗಳು ಖಂಡಿತ ಇರುತ್ತೆ ತುಂಬಾ ಚೆನ್ನಾಗಿ ತುಂಬಾ ಡೀಟೇಲ್ಡ್ ಆಗಿ ಏನೆಲ್ಲ ವಿಷಯಗಳನ್ನ ತಲುಪಿಸ್ಬೇಕಿತ್ತು ಅದೆಲ್ಲವನ್ನ ಹೇಳಿದ್ರಿ ಧನ್ಯವಾದಗಳು ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮಗೆ ತುಂಬಾ ಸಿನಿಮಾಗಳ ಎಕ್ಸ್ಪೆಕ್ಟೇಷನ್ ನಮ್ಗಂತೂ ಇದೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು